ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಸಿರಿಶಾ ಚಾನಲ್ಗೆ ಸ್ವಾಗತ. ಸೊ ಇವತ್ತಿನ ವಿಡಿಯೋದಲ್ಲಿ ಏನು ಮಾಡ್ತಿದ್ದೀವಿ ಅಂದರೆ, ಮನೆಯಲ್ಲೇ ಟೂತ್ ಪೇಸ್ಟ್ ದಂತಮಂಜನವನ್ನು ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಸೊ ಇದಕ್ಕೆ ಬಾ ಮೂರೇ ಮೂರು ವಸ್ತುಗಳಿದ್ರೆ ಸಾಕು. ಒಂದು ಉಪ್ಪು, ನೀವು ನಾನು ಇದನ್ನು ಬ್ಲ್ಯಾಕ್ ಸಾಲ್ಟ್ ತೊಗೊಂಡಿದ್ದೀನಿ, ಕಪ್ಪು ಉಪ್ಪು ತೊಗೊಂಡಿದ್ದೀನಿ. ನೀವು ಕೆಂಪು ಉಪ್ಪು ತೊಗೋಬೋದು, ಮತ್ತು ಕಪ್ಪು ಉಪ್ಪು ತೊಗೊಂಡಿದ್ದೀನಿ. ಮತ್ತು ಲವಂಗ, ಲವಂಗ ಸ್ವಲ್ಪ ಖಾರ ಬರುತ್ತೆ, ಬೇಕಂದರೆ ಯೂಸ್ ಮಾಡ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಬಟ್ ಒಂದೆರಡಾದರೂ ಹಾಕ್ರಿ, ನಿಮಗೆ ಖಾರ ಭಾಳ ಆದರೆ ಎರಡು ಹಾಕಿ. ಸೊ ಮತ್ತೇನು ಮಾಡಬೇಕಪ್ಪ ಅಂದರೆ ಅರಿಶಿಣ ಮತ್ತು ಕೊಬ್ಬರಿ ಎಣ್ಣೆ. ಸೊ ಕೊಬ್ಬರಿ ಎಣ್ಣೆನ ನಾವು ಮನೆಯಲ್ಲೇ ಕೊಬ್ಬರಿ, ಒಳ್ಳೆ ಕೊಬ್ಬರಿನ ಗಾಣಕ್ಕೆ ಹಾಕಿ ತೆಗೆಸ್ಕೊಂಬಂದ್ರಂತ ಕೊಬ್ಬರಿ ಎಣ್ಣೆ ಮನೇಲಿ ಯೂಸ್ ಮಾಡೋದ್ರಿಂದ ಆ ಕೊಬ್ಬರಿ ಎಣ್ಣೆ. ಈ ಮೂರು ಇನ್ ವಸ್ತುಗಳ ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು, ನಾವು ಮನೆಯಲ್ಲೇ ದಂತಮಂಜನವನ್ನು ಮಾಡ್ಕೋಬೋದು. ಸೊ ಇದೆಲ್ಲ ತಿಕ್ಬೋದಾ, ಯೂಸ್ ಆಗುತ್ತಾ ಈಗಿನ ಕಾಲದಲ್ಲಿ, ಅಥವಾ ಇದರಿಂದ ಮತ್ತೇನಾದರೂ ಹಲ್ಲಿನ ಸಮಸ್ಯೆಗಳು ಬರ್ತಾವಂತ ಪ್ರಾಬ್ಲಮ್ ಬರ್ಬೋದು ಅಂತ ನಿಮಗೆ ಅನಿಸ್ಬೋದು. ಬಟ್ ಆದರೆ ನಾನೀಗ ಎಂಟು ತಿಂಗಳಿಂದ ಮಾಡ್ತಾ ಇದ್ದೀನಿ, ನಾನು ಟೂತ್ ಪೇಸ್ಟನ್ನು ಯೂಸ್ ಮಾಡಿಲ್ಲ. ನನಗೂ ಟೀತ್ ತುಂಬ ಪ್ರಾಬ್ಲಮ್ಸ್ ಇದ್ವು, ಆಮೇಲೆ ಹಲ್ಗುರ ಅಂತ ಆಗ್ತಿದ್ದು, ಒಸಡಿ ಕೆಂಪಾಗ್ತಿತ್ತು, ಪೇನ್ ಬರ್ತಿತ್ತು, ತುಂಬ ಸಮಸ್ಯೆಗಳಿರ್ತಿತ್ತು. ಬಟ್ ಈಗ ಎಂಟು ತಿಂಗಳಿಂದ ನನಗೆ ಯಾವುದೇ ಸಮಸ್ಯೆ ಇಲ್ಲ. ಅದಕ್ಕೋಸ್ಕರ ನಾನು ಅದು ನಂದು ಆ ರಿಸಲ್ಟನ್ನು ನೋಡಿಕೊಂಡು ನಿಮಗೆ ಹೇಳ್ತಾ ಇದ್ದೀನಿ. ಸೊ ಮನೇಲಿ ಆಮೇಲೆ ಇನ್ನೊಂದು ಟೂತ್ ಪೇಸ್ಟಲ್ಲಿ ತುಂಬ ಕೆಮಿಕಲ್ಸ್ ಇರುತ್ತೆ. ಓಕೆ, ನಮ್ಮನೇಲಿ ಯೂಸ್ ಮಾಡ್ತಿರೋ ಒಂದು ಹಳೆ ಪೇಸ್ಟ್ ಇತ್ತು, ಅದನ್ನು ನಾನು ಅಬ್ಸರ್ವ್ ಮಾಡ್ತಿದ್ದೆ, ಏನೇನು ಇಂಗ್ರೀಡಿಯೆಂಟ್ಸ್, ಬೇಸ್ ಇಂಗ್ರೀಡಿಯೆಂಟ್ಸ್ ಏನೇನು ಹಾಕಿದ್ದಾರೆ ಅಂತೇಳಿ ನೋಡೋಣ ಅಂತ ಹೇಳಿ. ಸೊ ಇಲ್ಲಿ ಝೂಮ್ ಮಾಡಿದ್ದೀನಿ ನೋಡಿ, ಇಲ್ಲಿ ಪ್ರಿಸರ್ವೇಟಿವ್ ಅಂತ ಸೋಡಿಯಂ ಬೆಂಜೋನೇಟ್ ಅಂತ ಹಾಕಿದ್ದಾರೆ, ಹೌದಾ? ಹಂಗಾರೆ ಗೂಗಲ್ನಾಗ ಸೋಡಿಯಂ ಬೆಂಜೋನೇಟ್ ಸೈಡ್ ಎಫೆಕ್ಟ್ಸ್ ಅಂತ ನಾನು ಹೊಡೆದಿದ್ದೀನಿ. ಸೊ ಅವಾಗ ಇಲ್ಲೆಲ್ಲ ಡೀಟೇಲ್ ಬಂದಿದೆ, ಅದರ ಸೈಡ್ ಎಫೆಕ್ಟ್ಸ್ ಏನು, ಸೋಡಿಯಂ ಬೆಂಜೋನೇಟಿಂದ ಆಗುವಂತಹ ಅಡ್ಡ ಪರಿಣಾಮಗಳೇನು ಅಂತ ಹೇಳಿ ಕೊಟ್ಟಿದ್ದಾರೆ ಇಲ್ಲಿ. ಫಸ್ಟ್ ಒನ್ ಏನಪ್ಪ ಅಂದರೆ digestive issues, stomach pain, cramp, ಆಮೇಲೆ ವಾಮಿಟಿಂಗು ಈ ಥರ ಆಗುತ್ತೆ. ಸ್ಕಿನ್ ಇಶ್ಯೂಸ್ ಏನಪ್ಪ ಅಂದರೆ ಡ್ರೈ ಫ್ಲ್ಯಾಶಿ ಸ್ಕಿನ್ ಅಂತ, ಅಂದರೆ ಸ್ಕಿನ್ನು ತುಂಬ ಡ್ರೈ ಆಗುತ್ತೆ ಅಂತ. ಸೊ ಮೆಂಟಲ್ಲಿ ಹೆಲ್ತ್ ಇಶ್ಯೂಸ್ ಆಗುತ್ತೆ, hyperemia, hyper next other issues ಅಂತ ಹೇಳ್ಕೊಟ್ಟಿದ್ದಾರೆ. Increasing angry hung sorry increasing hungry, thirsty and urination and other itching, ಈ ಥರ ಅದರ್ ಸೈಡ್ ಎಫೆಕ್ಟ್ಸು ಕೂಡ ಆಗುತ್ತೆ ಯೂಸ್ ಮಾಡೋದ್ರಿಂದ. ಈ ಪೇಸ್ಟನ್ನು ನಾವು ಇಷ್ಟು ದಿನ ಕಂಟಿನ್ಯೂ ಸಣ್ಣ ಮಕ್ಕಳು ಎರಡು ಮೂರು ನಾಲ್ಕು ವರ್ಷದಿಂದ ಹಿಡಿದು ಅಪ್ ಟು ಐವತ್ತು ಅರವತ್ತು ವರ್ಷದವರೆಗೂ ನಾವು ಈ ಪೇಸ್ಟ್ ಯೂಸ್ ಮಾಡಿದ್ರೆ ಏನಾಗುತ್ತೆ, ತುಂಬ ಕೆಮಿಕಲ್ಸು ನಮ್ಮ ನಾಲಿಗೆಯಲ್ಲಿ ಅಬ್ಸರ್ವೇಷನ್ ಜಾಸ್ತಿ ಮಾಡ್ಕೊಳ್ತದೆ, ಅಂದರೆ ಹೀರ್ಕೊಳ್ಳೋ ಅಂಶ ಜಾಸ್ತಿ ಆಗುತ್ತೆ. ನೀವು ಮಕ್ಕಳಿಗೆ ಟೂತ್ ಪೇಸ್ಟ್ ಕೊಡೋದ್ರಿಂದ ಅವ್ರು ನಿಧಾನಕ್ಕೆ ಹಲ್ಲು ತಿಕ್ಕೋದ್ರಿಂದ ಕೆಲವೊಂದ್ಸಲ ನುಂಗ್ತಾರೆ ಕೆಲವೊಂದು. ಸೊ ಅದರಲ್ಲಿ ಪ್ರಿಕಾಷನೇ ಬರೆದಿದ್ದಾರೆ toothpaste, don't swallow the toothpaste, if you swallow the child toothpaste immediately contact to the doctor ಅಂತ ಹೇಳಿದ್ರೆ, ಅಂದರೆ ಅದನ್ನು ನುಂಗಬಾರ್ದು. ಅಕಸ್ಮಾತ್ ಸಣ್ಣ ಮಕ್ಳು ಏನಾದ್ರು ನುಂಗಿದ್ರೆ ಅಂದರೆ ಡಾಕ್ಟರ್ ಕನ್ಸಲ್ಟೇಷನ್ ಮಾಡಿರಿ ಅಂತ ಹೇಳಿ ಅದರಲ್ಲೆಲ್ಲ ಹಿಂದೆ ಪ್ರಿಕಾಷನ್ ಟೂತ್ ಪೇಸ್ಟಲ್ಲಿ ಬರೆದಿರ್ತಾರೆ. ಸೊ ಹಾಗಾಗಿ ಮಕ್ಕಳಿಗೆ ಟೂತ್ ಪೇಸ್ಟನ್ನು ಅವಾಯ್ಡ್ ಮಾಡ್ಬೋದು, ದೊಡ್ಡವರು ಕೂಡ ಅವಾಯ್ಡ್ ಮಾಡ್ಬೋದು. ಅಟ್ಲೀಸ್ಟ್ ಡೈಲಿ ಆಗಲಿಲ್ಲದ್ರೆ ಯಾವಾಗ ಟೈಮ್ ಸಿಗುತ್ತೋ ಅವಾಗ ಮಾಡ್ಕೊಂಡು ಇದನ್ನು ಯೂಸ್ ಮಾಡ್ಬೋದು. ಮಕ್ಕಳಿಗೆ ಡೈಲಿ ಕೊಡಿ, ಯಾಕಂದರೆ ಇದನ್ನು ತಿನ್ನೋದ್ರಿಂದ ಸೈಡ್ ಎಫೆಕ್ಟ್ಸ್ ಇರಲ್ಲ, ಎಲ್ಲ ಸೊ ಬ್ಯಾ ಇದು ಅರಿಶಿಣದಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಇರ್ತೈತಿ. ಸೊ ಕೊಬ್ಬರಿ ಎಣ್ಣೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಸೊ ಉಪ್ಪು, ಸೊ ಆಮೇಲೆ ಲವಂಗ, ಅಂದರೆ ಹುಳುಕಲ್ಲಾಗ್ತಾ ಇದ್ದರೆ, ಅಕಸ್ಮಾತ್ ಹಲ್ಲು ಒಸಡಿ ಏನಾದರೂ ಬಾವು ಬರ್ತಾ ಇದ್ದರೆ ಅದು ತುಂಬ ಪೇನೇ ಆಗೋದಿಲ್ಲ, ಆ ಥರ ಆಗೋದು ಇಲ್ಲ, ಕಂಟ್ರೋಲ್ ಮಾಡ್ತೈತಿ. ಆಮೇಲೆ ಹುಳುಕಲ್ಲಿದ್ದರೆ ಕೂಡ ಅದೇನು ಮಾಡುತ್ತೆ, ಸೊ ಅದನ್ನು ಆಗದೆ ಇರೋ ಹಾಗೆ ಕಂಟ್ರೋಲ್ ಮಾಡ್ತೈತಿ. ಓಕೆ, ತುಂಬ ಈಸಿ. ಈ ಉಪ್ಪನ್ನು ನಾನು ಏನು ಮಾಡ್ತಿದ್ದೀನಿ, ಕುಟಾಣಿಗೆ ಹಾಕ್ಕೊಂಡು ಏನು ಮಾಡ್ತಿದ್ದೀನಿ, ಅದನ್ನು ಸಣ್ಣಗೆ ಕುಟ್ಕೊತಾ ಇದ್ದೀನಿ. ಸೊ ಇದಿಷ್ಟು ಉಪ್ಪನ್ನು ಮತ್ತು ಉಪ್ಪಿನ ಜೊತೆ ಲವಂಗನ ಹಾಕಿದರೆ ಇದ್ರ ಜೊತೆ ಈಸಿಯಾಗಿ ಮಿಕ್ಸ್ ಆಗುತ್ತೆ. ಓಕೆ, ಸೊ ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸಿಗೆ ಹಾಕೋಕ್ಕಿಂತ ಇದ್ರಲ್ಲಿ ಹಾಕಿದರೆ ಬೇಗ ಅದು ಸಣ್ಣ ಆಗುತ್ತೆ, ಮಿಕ್ಸಿಲೇ ಸಣ್ಣ ಆಗುತ್ತೆ, ಕ್ವಾಂಟಿಟಿ ಸ್ವಲ್ಪ ಇದೆಯಲ್ಲ ಅದಕ್ಕೆ. ಓಕೆ, ಸಣ್ಣ ಆಗಿದೆ ನನಗೆ. ಈಗ ಇದಕ್ಕೆ ತೊಗೊಂತ ತಗೊತಾ ಇದ್ದೀನಿ. ಓಕೆ ಓಕೆ ಉಪ್ಪು ಮತ್ತು ಲವಂಗನ ಮಿಕ್ಸ್ ಸಣ್ಣಗೆ ಕುಟ್ಕೊಂಡಿದ್ದೀನಿ. ಸೊ ಇದನ್ನು ನಮಗೆ ಗ್ಲಾಸಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ, ಎಷ್ಟು ಬಳಕೆ ಆಗುತ್ತೋ ಅಷ್ಟು ಉಪ್ಪು ತಗೊಂಡಿದ್ದೀನಿ. ಈಗ ಏನು ಹಾಕಬೇಕು, ಅರಿಶಿನ ಹಾಕಬೇಕು. ಅರಿಶಿನ ಹಳದಿ ಹಳದಿ ಆಗುತ್ತಾ ಹಲ್ಲು ಎಲ್ಲ, ಆ ಥರ ಹಳದಿ ಏನೂ ಆಗಲ್ಲ. ನಾನು ಯೂಸ್ ಮಾಡ್ತಿದ್ದೀನಿ, ಅದಕ್ಕೆ ಹೇಳ್ತಿದ್ದೀನಿ. ಒಂದು ಸ್ಪೂನ್ ಹಾಕಿ ಅಥವಾ ಮುಕ್ಕಾಲು ಸ್ಪೂನ್ ಹಾಕಿ. ಸೊ ಮತ್ತು ಕೊಬ್ಬರಿ ಎಣ್ಣೆ, ಇದು ನಾ ಒಳ್ಳೆ ಕೊಬ್ಬರಿ ಮನೆಯಲ್ಲಿ ಯೂಸ್ ಮಾಡೋಂಥ ಒಳ್ಳೆ ಒಣ ಕೊಬ್ಬರಿ ತೊಗೊಂಡು ನಾನು ಗಾಣದಲ್ಲಿ ಹಾಕಿಸಿ ಇಟ್ಟುಕೊಂಡಿದ್ದೀನಿ. ಸೊ ಒಂದು ಸ್ಪೂನ್ ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ. ಸೊ ನಿಮಗೆ ಬೇಕಂದ್ರೆ ಸ್ವಲ್ಪ ಕಡಿಮೆನೂ ಹಾಕ್ಕೋಬೋದು. ಓಕೆ, ಸ್ವಲ್ಪ ಕೊಬ್ಬರಿ ಎಣ್ಣೆ ಜಾಸ್ತಿ ಹಾಕ್ಕೋಬೋದು, ಬೇಡ ಅಂದರೆ ನಿಮ್ಗೆ ಎಷ್ಟು ಬೇಕು ಸ್ವಲ್ಪ ಹಾಕ್ಕೋಬೋದು. ಅರ್ಥ ಆಯ್ತಲ್ಲ? ಓಕೆ, ಸೊ ಮನೆಯಲ್ಲೇ ಮೂರೇ ವಸ್ತುಗಳಿಂದ ನಾವೇನು ಮಾಡ್ಬೋದು, ಪೇಸ್ಟನ್ನು ತಯಾರು ಮಾಡ್ಕೊಂಡಿದ್ದೀವಿ. ಸೊ ಇದು ಏನಿಲ್ಲ ಅಂದರೂ ಒಂದು ಒಂದು ತಿಂಗಳು ಆರಾಮ್ ಬರುತ್ತೆ ಒಬ್ಬರಿಗೆ. ಸೊ ಒಂದಿಬ್ಬರು ಮೂರು ಜನ ಇರ್ತೇವೆ ಅಂದರೆ ಒಂದು ಟ್ವೆಂಟಿ ಡೇಸ್, ಇಪ್ಪತ್ತು ದಿನ ಅಂತೂ ಬರುತ್ತೆ. ಸೊ ನನ್ನ ಮನೇಲಿ ಎರಡು ವರ್ಷದ ಮಗಳು ಇದ್ದಾಳೆ ಮತ್ತು ಆರು ವರ್ಷದ ಮಗನೂ ಕೂಡ ಇದ್ದಾನೆ. ಅವನಿಗೆ ನನಗೆ ಇದೇ ರೂಢಿ ಮಾಡಿದ್ದೀನಿ, ಪೇಸ್ಟನ್ನು ಯೂಸ್ ಮಾಡ್ತಾ ಇಲ್ಲ. ಸೊ ಕೆಲವೊಂದು ಟೈಮು ಅಕಸ್ಮಾತ್ ಸಿಗದೆ ಇದ್ರ ಮೇಲೆ ಇಟ್ಟಿರ್ತೀನಿ. ಸೊ ನೀರಲ್ಲಿ ಬಿದ್ದು ಹಾಳಾಗುತ್ತೆ ಅಂತ ಹೇಳಿ ನಾನು ಅದನ್ನು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡಿರ್ತೀನಿ. ಅವ್ನಿಗೆ ಸಿಗಲಿಲ್ಲ ಅನ್ ಕೇಸ್ ಅವಸರ ಇತ್ತು ಅಂದರೆ ಮಾತ್ರ ಒಂದೊಂದು ದಿನ ಏನಾದರೂ ಪೇಸ್ಟ್ ಯೂಸ್ ಮಾಡ್ತಾನೆ, ಅದನ್ನೂ ನಾನು ಅವಾಯ್ಡ್ ಮಾಡಿದ್ದೀನಿ. ಸೊ ನನ್ನ ಮಗಳು ಎರಡು ವರ್ಷದಿಂದ ಸೊ ಅವಳಿಗೆ ಇದನ್ನೇ ಕೊಡ್ತೀನಿ. ಇದನ್ನು ತಿನ್ನೋದ್ರಿಂದ ಏನೂ ಆಗಲ್ಲ, ಅಂದರೆ ಅಕಸ್ಮಾತ್ ಮಕ್ಕಳು ಇದನ್ನು ಉಪ್ಪು ಉಪ್ಪಾಗಿಂದ ತಿನ್ನೋದ್ರಿಂದ ಏನು ಸೈಡ್ ಎಫೆಕ್ಟ್ಸ್ ಆಗಲ್ಲ. ಅದೇ ಪೇಸ್ಟನ್ನು ತಿಂದರೆ ತುಂಬ ಕೆಮಿಕಲ್ಸ್ ಇರುತ್ತೆ.
ಅದು ತುಂಬ. ಆಮೇಲೆ ಭಾಳ ಹೊತ್ತು ಬ್ರಷ್ ಮಾಡೋದ್ರಿಂದ ಸಣ್ಣ ಮಕ್ಳಿಗೆ ಗೊತ್ತಾಗಲ್ಲ ಎಷ್ಟೊತ್ತು ಮಾಡಬೇಕು ಅಂತ. ತುಂಬ ಹೊತ್ತು ಬ್ರಷ್ ಮಾಡೋದ್ರಿಂದ ನಮ್ಮ ಬಾಯಿ ಒಳಗೆ ಅಬ್ಸರ್ವೇಷನ್ ಅಂದರೆ ಹೀರಿಕೆ ಭಾಳ ಜಾಸ್ತಿ ಆಗೋದ್ರಿಂದ ಅದು ಕೆಮಿಕಲ್ಸ್ ಎಲ್ಲ ಹೀರಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಸೊ ನನ್ನ ಅಡ್ವೈಸು ಒಂದು ಟೂ ಮಿನಿಟ್ಸಲ್ಲೇ ಆಗೋಗುತ್ತೆ, ಆದಷ್ಟು ಮಾಡಿಡಿ. ಸೊ ರೂಢಿ ಆಗ್ತಾ ಆಗ್ತಾ ಮಕ್ಕಳು ತಿಕ್ತಾ ಹೋಗ್ತಾರೆ. ಸೊ ನೀವು ಯೂಸ್ ಮಾಡ್ಕೋಬೋದು, ಅಟ್ಲೀಸ್ಟ್ ನೀವು ಟೈಮ್ ಸಿಕ್ಕಾಗೆಲ್ಲ ಯೂಸ್ ಮಾಡ್ಕೋಬೋದು. ಆದಷ್ಟು ಪೇಸ್ಟನ್ನು ಯೂಸ್ ಮಾಡೋದು ಕಡಿಮೆ ಮಾಡಿ. ಸೊ ಈ ಥರ ಮನೆಯಲ್ಲೇ ಎಷ್ಟಾಗುತ್ತೋ ಅಷ್ಟು ಮಾಡಿ ಮಕ್ಕಳಿಗೆ ಕೊಡಿ. Thank you thank you for watching my video. Thank you for supporting me. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಯಾರೆಲ್ಲ ಸಣ್ಣ ಮಕ್ಕಳಿದಾರೋ ಅವ್ರ ಮನೆಗೆ ಎಲ್ಲರಿಗೂ ಶೇರ್ ಮಾಡಿ. ಅಟ್ಲೀಸ್ಟ್ ಹತ್ತು ಜನಕ್ಕೆ ಶೇರ್ ಮಾಡಿದರೆ ಅಟ್ಲೀಸ್ಟ್ ಒಂದು ಒಬ್ಬರ ಯೂಸ್ ಮಾಡ್ಕೊಂಡ್ರು ಅಂದರೆ ಹೆಲ್ಪ್ ಆಗುತ್ತೆ. ಮತ್ತು ಇದು ರಿಸಲ್ಟು ಅಂದರೆ ನಾನೇ ಮಾಡಿ ಹತ್ತು ತಿಂಗಳಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅದರ ರಿಸಲ್ಟ್ ಅದ್ರದ್ದು ನೋಡಿಕೊಂಡೇ ನಾನು ನಿಮಗೆ ವಿಡಿಯೋ ಮಾಡಿರೋದು. Thank you.